ನೋಡಿ ಫ್ರೆಂಡ್ಸ್, ಎಲ್ಲರೂ ಚೆನ್ನಾಗಿ ಮತ್ತೊಂದು ವಿಡಿಯೋ ಪ್ರೀತಿಯ ಸ್ವಾಗತಪ್ಪ. ಇವತ್ತಿನ ಹೇಳೋದಪ್ಪ ಅಂದ್ರೆ ಬೊಗನ್ವೇಲ್ ಪ್ಲ್ಯಾಂಟ್ ಅಂತ ಇದು ಪ್ಲ್ಯಾಂಟ್ಸ್. ನಮ್ಮ ಚಾನಲ್ ಯಾರು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದರೆ ಹಾಗೆ ಪೂರ್ ಪೂರ್ತಿ ವಿಡಿಯೋ ನೋಡಿ ಫ್ರೆಂಡ್ಸ್. ಬರ್ರಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಹಲವಾರು ಹೆಸರಿನಿಂದ ಇದನ್ನು ಕರೆಯುತ್ತಾರೆ ಫ್ರೆಂಡ್ಸ್. ಇದನ್ನು ಬೊಗನ್ವೇಲನ್ನು ಕರೆಯುತ್ತಾರೆ. ಹಾಗೆ ಈ ಗಿಡವನ್ನು ಹಾಗೆ ಕಾಗದಿ ಫೂಲವನ್ನು ಕರೆಯುತ್ತಾರೆ. ಏಕೆ ಇದ್ರ ಹೂ ಕಾಗದಿ ಫೂಲ್ ಥರ ಇರುತ್ತೆ, ಅದಕ್ಕಾಗಿ ಇದನ್ನು ಕಾಗದಿ ಫೂಲ್ ಥರ ಅನ್ನುತ್ತಾರೆ ಈ ಗಿಡ.
ಇದಕ್ಕೂ ಬಿಸಿಲು ಎಷ್ಟು ಬೇಕಂದರೆ ಫ್ರೆಂಡ್ಸ್, ಆರು ತಾಸುಗಳು ಇದಕ್ಕನ್ನು ಬಿಸಿಲು ಹತ್ತುತ್ತೆ. ಎಷ್ಟು ಆರು ತಾಸು ಬಿದ್ದರೆ ಚೆನ್ನಾಗಿ ಈ ಗಿಡವನ್ನು ಬರುತ್ತೆ. ನೀವು ಹಚ್ಚಬಹುದು. ಇಂಡೋರ್ನಲ್ಲಿ ಹಚ್ಚಿದರೂ ಆರು ತಾಸು ಹೊರಗೆ ಹೊರಗೆ ತಂದು ಇಡಲೇಬೇಕಾಗುತ್ತದೆ. ನೀವು ಹಚ್ಚುತ್ತೀರಾ ನಿಮ್ಮ ಮರ್ಜಿಯ ಮೇಲೆ ಇದೆ ಈ ಗಿಡವನ್ನು.
ಇದರಲ್ಲಿ
ಕಲರು ಬರುತ್ತೆ. ಇದರ ಗಿಡದ ಪ್ರಭೇದಗಳನ್ನು ಆ ಮೂರು ಈ ಗಿಡದ ಪ್ರಭೇದಗಳನ್ನು ಮೂರು ಮೂ ತೀನ್ಶೆ ಮುನ್ನೂರು ಪ್ರಭೇದಗಳಲ್ಲೂ ಈ ಗಿಡವನ್ನು ಇದೆ. ನೀವು ನೋಡ ನೋಡಕಬಹುದು ಸಿಗುತ್ತೆ. ಈ ಮೂರುನೂರು ಪ್ರಭೇದಗಳನ್ನು ಸಿಗುತ್ತೆ ಈ ಗಿಡ ಫ್ರೆಂಡ್ಸ್ ಪ್ಲಾಂಟಸ್. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಫ್ರೆಂಡ್ಸ್ ಕಮೆಂಟ್ ಮಾಡಿ. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಮತ್ತೊಂದು ವಿಡಿಯೋದಲ್ಲಿ ಸಿಗ್.